ನಮಸ್ಕಾರಗಳು. ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಮತ್ತು ಪರಿಶ್ರಮವೇ ನನಗೆ ಪುರಸ್ಕಾರ. ಗೆಳೆಯರೆ, GS-1 2021ರಲ್ಲಿ ನಡೆದಂತಹ ಪರೀಕ್ಷೆಯ ಒಂದು ಇಲ್ಲಿ ಬಂದಂತಹ ಪ್ರಶ್ನೆನ ಡಿಸ್ಕಸ್ ಮಾಡೋಣ. ಸೊ ಇಲ್ಲಿ ಮಾರ್ಕ್ಸ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. Explain Ashoka's concept of Dhamma. Dhamma means ಧರ್ಮ. ಅಶೋಕನ ಧಮ್ಮ ಪರಿಕಲ್ಪನೆಯನ್ನು ವಿವರಿಸಿ, 10 ಮಾರ್ಕ್ಸ್. ಸೊ 10 ಮಾರ್ಕ್ಸ್ ಅಂತಂದರೆ ಇಲ್ಲಿ ಏನು ಮಾಡಬೇಕು, ಯಾವ ರೀತಿ ಅಪ್ರೋಚ್ ಇರಬೇಕು. ಇದು 10 ಅಂಕದ ಪ್ರಶ್ನೆಯಾಗಿರುವುದರಿಂದ ಒಂದೆರಡು ಸಾಲುಗಳ ಪೀಠಿಕೆಯ ನಂತರ ಪ್ರಶ್ನೆಯ ಮುಖ್ಯ ಭಾಗಕ್ಕೆ ಬರಬೇಕು. ಧರ್ಮ ಎಂದರೇನು, ಧರ್ಮದ ಉಪಯುಕ್ತತೆ, ಧಮ್ಮದ ಪ್ರಸ್ತುತಿಯೊಂದಿಗೆ ಉದಾಹರಣೆ, ಉಪಸಂಹಾರ, ಸಾಧ್ಯವಾದರೆ ಉತ್ತರದ ಮಧ್ಯಭಾಗದಲ್ಲಿ ಚಿತ್ರವನ್ನು ಬರೆಯಬೇಕು. ಇಂತಹ ಹಳೆಯ ಮತ್ತು ಪುಸ್ತಕದ ವಿಷಯಗಳ ಕುರಿತು ಬರೆದಾಗ ಉತ್ತಮ ಅಂಕಗಳನ್ನು ಪಡೆಯಬೇಕು. ಇದು ಪರೀಕ್ಷೆಯ ಯಶಸ್ಸಿನ ಏನಿದರ ಅರ್ಥ ಅಂತಂದರೆ, ನಮಗೆ ಅಶೋಕ ಇರ್ಬೋದು, ಶಾತವಾಹನರ ಕಾಲ ಇರ್ಬೋದು, ವಿಜಯನಗರದ ಸಾಮ್ರಾಜ್ಯ ಇರ್ಬೋದು, ಕೃಷ್ಣದೇವರಾಯ ಇರ್ಬೋದು, ಇವೆಲ್ಲ ನಾವು ಪ್ರೈಮರಿ ಸ್ಕೂಲಿಂದ ಓದ್ಕೊಂಡು ಬಂದಿರೋಂತಹ ಟಾಪಿಕ್ಗಳು. ಇಂಥ ಟಾಪಿಕ್ಗಳು ಬಂದಾಗ ತುಂಬ ಸ್ಪಷ್ಟವಾಗಿ ಸುಲಲಿತವಾಗಿ ಬರೆದಾಗ ಮಾತ್ರ ಹೆಚ್ಚು ಅಂಕಗಳು ಬರೆಯೋಕ್ಕೆ ಸಾಧ್ಯ. ಸೊ ಅದಕ್ಕೆ ನೀವು ಕರೆಂಟ್ ಅಫೇರ್ಸ್ ಮೇಲೆ ತುಂಬ ಫೋಕಸ್ ಮಾಡಿದಾಗ ಅಲ್ಲಿ ಮಾರ್ಕ್ಸ್ ಬರ್ತಕ್ಕಂತಹ ಸಂಭವನೀಯತೆ ತುಂಬ ಕಡಿಮೆ ಇರುತ್ತೆ. ಸೊ ಎಲ್ರಿಗೂ ಏನು ಹೇಳ್ತೀನಪ್ಪ ಅಂತಂದರೆ, ನೀವು ಸಾಧ್ಯವಾದರೆ ಏನು ಮಾಡಬೇಕಪ್ಪ ಅಂತಂದರೆ, ಹೆಚ್ಚು ನಾವು ಓದಿರುವಂತಹ ಟಾಪಿಕ್ಗಳನ್ನ ಚೆನ್ನಾಗಿ ಬರೀಬೇಕಾಗುತ್ತೆ. ಏನಿದು ಚಿತ್ರ ಅಂದರೆ ಡಯಾಗ್ರಾಮನ್ನು ನೀವು ಹಾಕಬೇಕು. ಡಯಾಗ್ರಾಮ್ ಹಾಕಿದಾಗ ಏನಾಗುತ್ತೆ ಅಂತಂದರೆ, ಅದು ಇವ್ಯಾಲ್ಯೂಯೇಟರ್ ಏಕತಾನತೆಯನ್ನು ಕಳೆಯುತ್ತೆ. ಏಕತಾನತೆ ಅಂದರೆ ಮುರಿದು ಹೋಗುವುದರಿಂದ ಒಂದು ಹೊಸ ಉತ್ಸಾಹ ಮತ್ತು ಹುಮ್ಮಸ್ಸು ಉಂಟಾಗುತ್ತೆ. ನಿಮ್ಮ ಒಂದು ಪತ್ರಿಕೆಯನ್ನು ಓದಬೇಕು, ಪತ್ರಿಕೆಯನ್ನು ಇವ್ಯಾಲ್ಯೂಯೇಟ್ ಮಾಡಿಸ್ಬೇಕಂತ ಮನಸ್ಸು ಬರುತ್ತೆ. ಇದನ್ನು ನೀವು ಸುಮ್ಮನೆ ಕೇಳಿದರೆ ಅಥವಾ ನೋಡಿದರೆ ಆಗಲ್ಲ, ನೀವು ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಡಯಾಗ್ರಾಮ್ ಹಾಕುವ ಒಂದು ಕಲೆ ನಿಮಗೆ ಸಿದ್ಧಿಸುತ್ತದೆ. ಸೊ ಇಂತಹ ಸಿದ್ಧಿಯಿಂದ ತಾವು ಸಾಧಕರಾಗಲು ಸಾಧ್ಯ. ಈಗ ಬನ್ನಿ, ಏನು ಇಂಟ್ರಡಕ್ಷನ್ ಬಗ್ಗೆ ಏನು ನೋಡೋಣ. ಮಹಾರಾಜನೆಂದು ಖ್ಯಾತನಾದ ಅಶೋಕ ತನ್ನ ಜಾತ್ಯತೀತ ಮತ್ತು ಮಾನವೀಯ ತತ್ವಗಳಿಂದ ಚಿರಸ್ಥಾಯಿಗೊಳಿಸಿದ್ದು. ಇವನ ಧಮ್ಮ, ಅಗೇನ್ ನನ್ನ ಕಾನ್ಸೆಪ್ಟ್ ಬಂದೆ, ಮಾನವೀಯತೆ ಮತ್ತು ನೈತಿಕತೆಯ ಸಂಹಿತೆಯಾಗಿ ಕಂಡು ಬಂದಿದೆ. ಸೊ ಧರ್ಮ ಅಂತಕ್ಕಂಥದ್ದು ಏನಪ್ಪ ಅಂತಂದರೆ, ಇದು ಸಂಹಿತೆ. It is a code, code for humanity, code for ethic. So ethical code, ಇದು ಎಥಿಕಲ್ ಕೋಡ್. ನಾನು ಏನು ಧಮ್ಮ ಎಂದರೆ ಏನಂತೇಳಿ ಬರೆದಿದ್ದೀನಿ. ಧಮ್ಮ ಅಥವಾ ಧರ್ಮ ಎಂದರೇನು ಅನ್ನುವ ಅಂಶ ಬಗ್ಗೆ ನಾನೇನು ಮಾಡಿದೆ, ಸ್ಪಷ್ಟವಾಗಿ ಬರೆದೆ. ಅಲ್ಲಿ ಏನಂತ ಕೇಳಿದ್ದಾರೆ, ಇಲ್ಲಿ ಪರಿಕಲ್ಪನೆ ವಿವರಿಸಿ ಅಂತ ಹೇಳಿದ್ದಾರೆ. ಸೊ ನಾನು ಫಸ್ಟ್ ಧರ್ಮ ಎಂದರೇನು, ಸಿಂಪಲ್ 1 ಮಾರ್ಕ್ಸ್ ಇಲ್ಲಿ ಬಂತು. ಈಗ ಧರ್ಮದ ಪರಿಕಲ್ಪನೆ ಏನಿದು, what exactly meaning. Kalinga ಯುದ್ಧದ ತರುವಾಯ ಅಶೋಕನ ಮನಸ್ಸು ಅಹಿಂಸೆಯ ಕಡೆ ಮುಖ ಮಾಡಿತು. ಇದಕ್ಕೆ ಪೂರಕವಾಗಿ ಬಂದಂತಹ ಬೌದ್ಧ ಧರ್ಮ ಈ ಪರಿಕಲ್ಪನೆಯ ಸತ್ವವನ್ನು ಹೆಚ್ಚು ಮಾಡಿತು. ಸೊ ಏನಿದು ಒಳಗೊಂಡಿದೆ ಅಂದರೆ ನೈತಿಕ ಮತ್ತು ನೀತಿ ಸಂಹಿತೆ. ನೈತಿಕ, ಒಬ್ಬ ವ್ಯಕ್ತಿ ಯಾವ ರೀತಿಯಲ್ಲಿ ನಡವಳಿಕೆಯನ್ನು ಹೊಂದಿರಬೇಕು ಅಂತ ಹೇಳ್ತದೆ. ಎಕ್ಸಾಂಪಲ್, ಸೊ ಅಶೋಕನ ಧಮ್ಮದಲ್ಲಿ ಈ ಒಂದು ಸೂತ್ರಗಳು, ಈ ಒಂದು ನಿಯಮಗಳು ಪಾಲನೆ ಮಾಡಬೇಕಾಗುತ್ತೆ. ಏನು, ತಂದೆ ತಾಯಿಗಳನ್ನು ಗೌರವದಿಂದ ನೋಡಿಕೊಳ್ಳಬೇಕು ಮತ್ತು ಆರೈಕೆಯನ್ನು ನೀಡಬೇಕು. ಅಂದರೆ ಅವರಿಗೆ ಆರೈಸಬೇಕು, ಆರೈಕೆ ಮಾಡ್ತಕ್ಕಂತಹ ಜವಾಬ್ದಾರಿ ಮಕ್ಕಳಿಗಿರುತ್ತೆ ಮತ್ತು ಅವರನ್ನು ಗೌರವದಿಂದ ನೋಡ್ತಕ್ಕಂಥದ್ದು ಅಶೋಕನ ಧರ್ಮ. ದಯೆ ಮತ್ತು ಕರುಣೆ. ಬೇಸಿಗೆ ಕಾಲದಲ್ಲಿ ನೀರಿನ ಅರವಟಿಗೆ ಆರಂಭ ಮತ್ತು ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವುದು, ಇದು ದಯೆ. ಸೊ ಇಲ್ಲಿ ನೀವು ಒಂದು ಎಕ್ಸ್ಟ್ರಾ ಏನು ಹೇಳ್ತಾರಪ್ಪ ಅಂದರೆ, ಬಸವಣ್ಣನವರು ಒಂದು ಮಾತು ಹೇಳ್ತಾರೆ. ಬಸವಣ್ಣನವರ ಮಾತು ಅಶೋಕನ ಧರ್ಮ ಎರಡೂ ಒಂದೇ. ಏನಪ್ಪ? ದಯವೇ ಧರ್ಮದ ಮೂಲವಯ್ಯ. ಸೊ ಈ ರೀತಿಯಾಗಿ ಕಂಪ್ಯಾರಿಸನ್ ಮಾಡಬೇಕು, ದಯವೇ ಧರ್ಮದ ಮೂಲವಯ್ಯ. ಸೊ ಈ ಥರ ಬರೀಬೇಕು. ನೆಕ್ಸ್ಟು ಕರುಣೆಗೆ ಸಂಬಂಧಪಟ್ಟಾಗೆ ಕರುಣೆ ಏನಪ್ಪ ಅಂತಂದರೆ, ಕರುಣೆ ಎಲ್ಲ ಜನಾಂಗದವರು ದೇಶ ವಿದೇಶದಲ್ಲಿ ಎಲ್ಲ ದೇಶ ಕಾಲಮಾನದಲ್ಲಿ ಜನರು ಅರ್ಥ ಮಾಡಿಕೊಳ್ಳುವಂತಹ ಭಾಷೆ ಇದು, ಅರ್ಥ ಮಾಡಿಕೊಳ್ಳುವಂತಹ ಭಾಷೆ. ಸೊ ಅರ್ಥ ಮಾಡಿಕೊಳ್ಳುವಂತಹ ಭಾಷೆ ಯಾವುದಾದ್ರೂ ಇದ್ದರೆ ಅದು ಕರುಣೆಯ ಭಾಷೆ ಅಂತ ಹೇಳ್ತೀವಿ. ನೆಕ್ಸ್ಟ್ ಆಹಾರ ಪದ್ಧತಿ ಏನು ಹೇಳ್ತಾನೆ ಧರ್ಮದಲ್ಲಿ? ಅಹಿಂಸೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ಸಸ್ಯಾಹಾರಕ್ಕೆ ಪ್ರೋತ್ಸಾಹ. ವೆಜ್, ಓನ್ಲಿ ವೆಜ್, ಶುದ್ಧ ಸಸ್ಯಾಹಾರಿ. ಯಾರಪ್ಪ? ಅಶೋಕ ತನ್ನ ಜನಗಳಿಗೆ ನೀವು ಸಾಧ್ಯವಾದರೆ ಶುದ್ಧ ಸಸ್ಯಾಹಾರಿಗಳಾಗಿ ಅಂತೇಳಿ ಒಂದು ಸಂದೇಶವನ್ನು ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾನೆ. ಇದು ಧರ್ಮ. ಸಮಾನತೆ ಮತ್ತು ಸಮತೆ, ಈಕ್ವಾಲಿಟಿ ಮತ್ತು ಈಕ್ವಿಟಿ, ಈಕ್ವಾಲಿಟಿ ಮತ್ತು ಈಕ್ವಿಟಿ ಏನು ಹೇಳ್ತಾರೆ ಇಲ್ಲಿ? ರಾಜ್ಯದ ಎಲ್ಲ ಜನರಿಗೆ ಸಮಾನ ಕಾನೂನು ಮತ್ತು ನಿಯಮಗಳನ್ವಯ, ಇದರಿಂದ ಸುಭದ್ರ ಆಡಳಿತ ಅಂದರೆ ಉತ್ತಮ ಆಡಳಿತ. ಧಾರ್ಮಿಕ ಸಹಿಷ್ಣುತೆ, ಮತ್ತೊಬ್ಬರ ಧಾರ್ಮಿಕ ಆಚರಣೆಗಳನ್ನು ಗೌರವಿಸ್ತಕ್ಕಂಥ ಕೆಲಸ ಅಶೋಕ ಮಾಡಿದ, ಅಶೋಕನ ಧರ್ಮ ಹೇಳುತ್ತೆ. ಇದಾದ ನಂತರದಲ್ಲಿ ಅಶೋಕನ ಧರ್ಮದ ಪ್ರಸ್ತುತತೆ ಏನಕ್ಕೆ ಬೇಕು, ರಿಲೆವೆನ್ಸ್. ಸೊ ಇದು ಎಕ್ಸ್ಟ್ರಾ ಅಡಿಷನ್ ನಾನೇ ಕೊಡ್ತಾ ಇದ್ದೀನಿ, ಇದು ಪರೀಕ್ಷೆ ಕೇಳಿಲ್ಲ, ಬಟ್ ನಾನು ಎಕ್ಸ್ಟ್ರಾ ಪಾಯಿಂಟ್ ಕೊಡ್ತಾ ಇದ್ದೀನಿ. ಇದು ಉತ್ತಮ ಆಡಳಿತಕ್ಕೆ ಪ್ರೋತ್ಸಾಹ, ಜಾತ್ಯತೀತ ಸಮಾಜದ ನಿರ್ಮಾಣ, ನೈತಿಕ ಶಿಕ್ಷಣ ಮತ್ತು ಜೀವನ, ಭಯೋತ್ಪಾದನೆ, ಕೋಮುಗಲಭೆ ಮತ್ತು ಯುದ್ಧಗಳಂತಹ ಈ ಸಂದರ್ಭದಲ್ಲಿ ರಷ್ಯಾ ಉಕ್ರೇನ್ ಇರ್ಬೋದು, ಟೆರರಿಸಮ್ ಇರ್ಬೋದು. ಅಶೋಕನ ಧರ್ಮ ಅತ್ಯಂತ ಪ್ರಸ್ತುತವಾಗಿದೆ. ಅಶೋಕನ ಜಾತ್ಯತೀತ ತತ್ವ ನಮ್ಮ ಸಂವಿಧಾನದ 25ರಿಂದ 28ರ ವಿಧಿಗಳಲ್ಲಿ ಕಂಡುಬರುವುದನ್ನು ನೋಡಬಹುದು. ಸೊ ನೋಡಿ, ನಾನು ಅಶೋಕ ಮತ್ತು ಸಂವಿಧಾನವನ್ನು ಲಿಂಕ್ ಮಾಡಿದ್ದೀನಿ. ಸೊ ಇದು ತೌಲನಿಕ ಅಧ್ಯಯನ ಅಂತಾರೆ. ತೌಲನಿಕ ಅಂತಂದರೆ ಕಂಪ್ಯಾರಿಟಿವ್ ಸ್ಟಡಿ, ತೌಲನಿಕ ಅಧ್ಯಯನ. ತೌಲನಿಕ ಅಧ್ಯಯನ ಅಂತಂದರೆ ಕಂಪ್ಯಾರಿಟಿವ್ ಸ್ಟಡಿ. ಸೊ ಕಂಪ್ಯಾರಿಸನ್ ಮಾಡ್ಬೇಕು ನೀವು. ಕಂಪ್ಯಾರಿಟಿವ್ ಸ್ಟಡಿಯಲ್ಲಿ ಏನಾಗುತ್ತಪ್ಪ ಅಂತಂದರೆ, ಕಂಪ್ಯಾರಿಟಿವ್ ಸ್ಟಡಿಯಲ್ಲಿ you can make the things more effective way. So ಯಾರ್ಯಾರು ಮೇನ್ಸಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಪಡಿಬೇಕನ್ನೋ ಉದ್ದೇಶ ಹೊಂದಿದ್ರೆ ಖಂಡಿತ ನೀವು ತೌಲನಿಕ ಅಧ್ಯಯನವನ್ನು ಮಾಡಬೇಕಾಗುತ್ತೆ. ಆಗ ಮಾತ್ರ ನೀವು ಹೆಚ್ಚು ಅಂಕಗಳನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ. ಪ್ರತಿ ಒಂದು ನಾನು ನೋಡಿ ಇಲ್ಲಿ ಡಯಾಗ್ರಾಮ್ ತಂದಿದ್ದೀನಿ. ಇದು ಡಯಾಗ್ರಾಮ್, ನಾನು ನಿಮ್ಗೆ ಹೇಳಿದ್ದೀನಿ ಡಯಾಗ್ರಾಮ್ ತರಬೇಕಂತ ಹೇಳಿದ್ದೀನಿ. ಇದು ಡಯಾಗ್ರಾಮ್. ಸೊ ಈ ಡಯಾಗ್ರಾಮ್ ತಂದಾಗ ನಿಮಗೆ ಹೆಚ್ಚು ಅಂಕಗಳು ಬರ್ತಕ್ಕಂತಹ ಒಂದು ಸಂದರ್ಭಗಳನ್ನು ನೋಡ್ಬೋದು. ಸೊ 10 ಅಂಕಕ್ಕೆ ನೇರವಾಗಿ ಬರೀಬೇಕು, ಸ್ಪಷ್ಟವಾಗಿ ಬರೀಬೇಕು. ಎಲ್ಲಿಯೂ ನೀವು ಆನ್ಸರ್ಸನ್ನು ಬಿಟ್ಟು ಹೊರಗಡೆ ಹೋದರೆ ನಿಮಗೇನಾಗುತ್ತೆ, ಹೆಲ್ಪ್ ಆಗಲ್ಲ. ಸೊ ಇದು ಒಂದು ನೇರವಾದಂಥ ಪ್ರಶ್ನೆ. ಸೊ KAS ಅಲ್ಲಿ ಏನಾಗುತ್ತಪ್ಪ ಅಂತಂದರೆ, KAS ಅಲ್ಲಿ ನೇರವಾಗಿ ಪ್ರಶ್ನೆ ಬರ್ತವೆ, ಜಾಸ್ತಿ ಅನಾಲಿಸಿಸ್ ಬರಲ್ಲ. ಮತ್ತು ಸಿಲೆಬಸ್ಸನ್ನು ಕರೆಕ್ಟಾಗಿ ಓದ್ಕೋಬೇಕಾಗುತ್ತೆ. ಸಿಲೆಬಸ್ಸನ್ನು ಪ್ರತಿಯೊಂದು ಟಾಪಿಕ್ಕನ್ನು ಸಹ ಕ್ವಶನ್ ಆಗಿ ಪರಿವರ್ತನೆ ಆಗ್ತಕ್ಕಂಥದ್ದನ್ನು ನಾವು ನೋಡಬಹುದು.